ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ಇಲ್ಲಿ ನಾನು ಒಂದು 2-3 ಸೇರು ಆಗೋಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇದು ದಪ್ಪ ಮಂಡಕ್ಕಿ ಅಂತಾರೆ. ಇದು ನಾನು ಗರಂ ಮಂಡಕ್ಕಿ ಮಾಡೋದನ್ನ ಯಾವ ಥರ ತೋರಿಸ್ತೀನಿ. ಮಸಾಲೆ ಮಂಡಕ್ಕಿ ಹಸಿ ಅಲ್ಲ, ಇದು ಡ್ರೈ. ಇದು ಇಟ್ಕೊಂಡು ತಿನ್ನೋ ಅಂಥದ್ದು. ಒಂದು ಡಬ್ಬಕ್ಕೆ ಹಾಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೆ ನಾವು ಸಂಜೆ ಟೈಮಲ್ಲಿ ಕಾಫಿ ಟೈಮಲ್ಲಿ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದು 2 ಹಿಡಿಯೋಷ್ಟಿದೆ. ಮತ್ತು ಕಡಲೆ ತೊಗೊಂಡಿದ್ದೀನಿ ನೋಡಿ, ಕಡಲೆನೂ ತೊಗೊಂಡಿದ್ದೀನಿ, ಇದು ಒಂದು 2 ಹಿಡಿಯೋಷ್ಟಿದೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಹಿಡಿ ಹಾಕ್ತಾಯಿದ್ದೀನಿ. ಒಂದು ಹಿಡಿ ಹಾಕ್ಕೊಂಡ್ರೆ ಇದು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ. ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 3 ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಬಿಡಿಸಿ ಜಜ್ಜಿಟ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಇದೆ ಇದು, ಜಜ್ಜಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಿಕ್ಸ್ಚರ್ ತೊಗೊಂಡಿದ್ದೀನಿ ನೋಡಿ, 150 ಗ್ರಾಮ್ ಮಿಕ್ಸ್ಚರ್ ಇದೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬಾಣಲೆ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಅರ್ಶಿಣದ ಪುಡಿ, ಉಪ್ಪು ಬೇಕಾಗುತ್ತೆ ಜೊತೆಗೆ. ಇಲ್ಲಿ ಬಾಣಲೆ ಕಾಯಕ್ಕಿಟ್ಟಿದ್ದೀನಿ. ಇದು ನಾವು ಸ್ವಲ್ಪ ಕಡಲೆ ಬೀಜನೂ ಮತ್ತು ಕಡಲೆನೂ ಒಂಚೂರು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಹೊಟ್ಟೆ ಆಮೇಲೆ ಜೊತೆಗೆ ಹಾಕಿದ್ರೆ ಏನಾಗುತ್ತೆ, ಸೀದೋದಂಗೆ ಆಗಿಬಿಡುತ್ತೆ. ಹಂಗಾಗಿ ಇದೊಂಚೂರು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ಇದಕ್ಕೆ. ಎಣ್ಣೆ ಸೇರಿಸಿ ಎಣ್ಣೆಯಲ್ಲೇ ಒಂಚೂರು ಫ್ರೈ ಮಾಡ್ಕೊಳ್ಳೋಣ, ಗರಿ ಗರಿ ಆಗೋಂಗೆ. ನೋಡಿ, ಇವಾಗ ಯಾವಾಗ ಏನಾಗುತ್ತೆ, ಸ್ವಲ್ಪ ಇದು ನಾವು ಮಂಡಕ್ಕಿ ಜೊತೆಗೆ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಸೀದೋದಂಗೆ ಆಗ್ಬಿಡುತ್ತೆ ಮಂಡಕ್ಕಿ ಜೊತೆಗೆ ಮಿಕ್ಸ್ ಮಾಡಿದ್ರೆ. ಈ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನೋಡಿ ಸ್ವಲ್ಪ ಸಣ್ಣ ಮಧ್ಯಮ ಉರಿನಲ್ಲೇ ಇದನ್ನು ಒಂಚೂರು ಗರಿ ಗರಿ ಆಗೋಂಗೆ ನಾನು ಫ್ರೈ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಇದು ಒಂದು ಸ್ವಲ್ಪ ಚಟಪಟ ಅಂತಿದೆ, ಅಂದರೆ ಎರಡು ಬಾಯಿ ಬಿಟ್ಕೊತಾ ಇದೆ ಕಡಲೆ ಬೀಜ. ನೋಡಿ, ಗೊತ್ತಾಗ್ತಿದ್ವು ನಿಮಗೆ ಇವಾಗ ಈ ಟೈಮಲ್ಲಿ ಆಗಿದೆ ಅಂತ. ಈ ಟೈಮಲ್ಲಿ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಕೊತೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಳೋಣ. ಅವಾಗ ಏನಾಗುತ್ತೆ, ಒಂದು ಸ್ವಲ್ಪ ಗರಿ ಗರಿ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಚಿಟಿಕೆ ಉಪ್ಪು ಸೇರಿಸ್ತೀನಿ, ಏಕೆಂದರೆ ಸ್ವಲ್ಪ ಉಪ್ಪಿಡಿಲಿ ಅಂತ ಅಷ್ಟೇ. ನೋಡಿ, ಒಂದು ಚಿಟಿಕೆ ಉಪ್ಪು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ. ಇವಾಗ ನಾನು ಇಳಿಸ್ಕೊತೀನಿ ಇದನ್ನು. ಇಳಿಸ್ಕೊಂಡು ಒಂದು ಬಾಣಲಿ ಇಟ್ಕೊತೀನಿ. ಇದು ಹಿಂಗೆ ಇರಲಿ ಬಾಣಲಿನಲ್ಲೇ. ನಾನು ಬೇರೆ ಬಾಣಲಿ ತೊಗೊಳ್ತಾ ಇದ್ದೀನಿ, ಸ್ವಲ್ಪ ದೊಡ್ಡದಿರೋದು. ಇವಾಗ ನಾನು ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ತೀನಿ.
ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆ ಸೇರಿಸ್ಕೊತೀನಿ. ನಾವು ಏನು ರಿಫೈಂಡ್ ಮನೇಲಿ ಏನು ಯೂಸ್ ಮಾಡ್ತೀವೋ, ನಾವೇ ರಿಫೈಂಡ್ ಆಗಲಿ ನಾವು ಯಾವ್ದು ಎಣ್ಣೆ ಯೂಸ್ ಮಾಡ್ತೀವೋ ಅದನ್ನು ಸೇರಿಸ್ಕೊತೀನಿ. ನೋಡಿ ವೀಕ್ಷಕರೇ, ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ಸಾಕು, ಜಾಸ್ತಿ ಎಣ್ಣೆ ಬೇಡ ಆಗುತ್ತೆ ಅದಕ್ಕೆ. ಹಾಗಾಗಿ ಸ್ವಲ್ಪ ನಾನು ಸಾಸಿವೆ ಸೇರಿಸ್ಕೊತೀನಿ. ಸಾಸಿವೆನೂ ಅದು ಸೇರಿಸ್ಬೇಕಂತ ಅವಶ್ಯಕತೆ ಇಲ್ಲ, ಬಟ್ ಸೇರಿಸಿದ್ರೆ ಏನಾಗುತ್ತೆ, ಅರೋಮ ಚೆನ್ನಾಗಿರುತ್ತೆ. ತಿನ್ನುವಾಗ ಒಂದೊಂದು ಬಾಯಿಗೆ ಸಿಕ್ಕಿದ್ರೆ ಅದು ತುಂಬ ಚೆನ್ನಾಗಿ ಅರೋಮ ಬರುತ್ತೆ. ಹಾಗಾಗಿ ನಾನು ಸಾಸಿವೆ ಸೇರಿಸ್ತೀನಿ. ನೋಡಿ, ಸಾಸಿವೆ ಸಿಡಿಲಿ. ಈ ಥರ ಮಾಡಿ ಇಟ್ಕೊಂಡ್ರೆ ಏರ್ ಟೈಟಲ್ಲಿ ಒಂದು ಡಬ್ಬಕ್ಕೆ ಇಲ್ಲ ಒಂದು ಕವರಿಗೆ ಒಂದು ಹಾಕ್ಕೊಂಡು ಇಟ್ಕೊಂಡ್ರೆ ಸಂಜೆ ಟೀ ಟೈಮಿಗೆ, ಕಾಫಿ ಟೈಮಿಗೆ, ಇಲ್ಲ ಏನಾದ್ರು ಮಧ್ಯಾಹ್ನದ ಹೊತ್ತು ನಾವು ಬಾಯಾಡ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸಂಜೆ ಹೊತ್ತಂತೂ ಏನು ಮಾಡಿಸಿ ಜೋಡಿ, ಅದ್ರ ಜೊತೆಗೆ ಒಂಚೂರು ಮೆಣಸಿನ್ಕಾಯಿ ಬೋಂಡನೋ ಬಜ್ಜಿನೋ ಇಲ್ಲ ಏನಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಈ ಬಜ್ಜಿ ಏನು ಮಾಡ್ತಿಲ್ಲ ಇವತ್ತು, ಹಾಗಾಗಿ ಬರೀ ಮಂಡಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸಿಡಿತಾ ಇದೆ ನನಗೆ ಸಾಸಿವೆ. ಈ ಟೈಮಲ್ಲಿ ನಾನು ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿನೂ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಫುಲ್ಲು ಡ್ರೈ ಆಗಬೇಕು ಬೆಳ್ಳುಳ್ಳಿ, ಯಾಕೆಂದರೆ ಇದು ಇಡೋದಲ್ವ ಇದು, ಹಾಗಾಗಿ ನಾವು ಒಂದೇ ದಿವಸಕ್ಕೇನು ಖಾಲಿ ಆಗಲ್ಲ. ಈ ಥರ ಮಂಡಕ್ಕಿ ಮಾಡಿಕೊಂಡ್ರೆ ನಾವು ಇಟ್ಕೊಂಡು ತಿನ್ನೋದು ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಕೆಂಪಾದ್ರೇ ಇದು ರುಚಿ ಇರುತ್ತೆ. ಗರಿ ಗರಿ ಆಗಬೇಕು ಬೆಳ್ಳುಳ್ಳಿ, ಫುಲ್ಲು ಡ್ರೈ ಆಗಿಬಿಟ್ಟು. ನೋಡಿ, ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು. ಉಪ್ಪು ನಮ್ಗೆ ಅವಶ್ಯಕತೆ ಎಷ್ಟಿದೆ ನೋಡಿಕೊಂಡು ಮಂಡಕ್ಕಿ ಅನುಗುಣವಾಗಿ ಮಂಡಕ್ಕಿ ಸೇರಿಸ್ಕೊಳೋದು ಉಪ್ಪು. ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ ನಾನು. ನೋಡಿ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅರ್ಶಿನದ ಪುಡಿ ಸೇರಿಸ್ತೀನಿ. ನೋಡಿ, ಇದಾಗಲಿ ವೀಕ್ಷಕರೇ, ಇದೊಂಚೂರು ಕೆಂಪಾಗಲಿ ಬೆಳ್ಳುಳ್ಳಿ ಎಣ್ಣೆ ಒಳಗೆ. ಮತ್ತು ಹಸಿ ಹಸಿದ್ರೆ ತುಂಬ ದಿವಸ ಇಡೋಕ್ಕಾಗೋದಿಲ್ಲ, ಹಾಗಾಗಿ ಫುಲ್ಲು ಡ್ರೈ ಆಗಬೇಕದು. ನೋಡಿ, ಫುಲ್ಲು ಜಜ್ಲಿಲ್ಲ ಈ ಬೆಳ್ಳುಳ್ಳಿ ಅಂದರೆ ಈ ಥರ ಸಿಡಿಯುತ್ತೆ. ಹಾಗಾಗಿ ಜಜ್ಜಿ ಹಾಕಬೇಕು ಅಂತೇಳಿ ಸಿಪ್ಪೆ ಸಮೇತ ಇರುತ್ತಲ್ಲ, ಹಾಗಾಗಿ ಈ ಥರ ಸಿಡಿಯುತ್ತೆ. ನಾನು ತಪ್ಪಿ ತಪ್ಪಿ ಇದು ಉಳ್ಕೊಂಬಿಟ್ರೆ ಸಿಪ್ಪೆ ಸಮೇತ ಉಂಡೆಯಾಗಿ ಅವಾಗ ಒಂಥರ ಸಿಡಿಯುತ್ತೆ ಇದು. ನೋಡಿ, ಇದಾಗಿದೆ ನೋಡಿ, ಇಷ್ಟು ಕೆಂಪಾಗ್ತಾ ಇದೆ ಒಳಗೆಲ್ಲ. ಇಷ್ಟಾದರೆ ಸಾಕಾಗುತ್ತೆ. ನಾನು ಈಗ ಸ್ಟವ್ ಕೆಡ್ಸ್ಕೊತೀನಿ. ನೋಡಿ, ಸ್ಟವ್ ಕೆಡಿಸ್ಕೊಂಡು ನಾನು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈ ಸ್ಟವ್ ಕೆಡಿಸಿದ್ದೀನಿ ನಾನು. ಕೆಳಗೆ ಇಳಿಸ್ಕೊಂಡು ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಈ ಥರ ಮಂಡಕ್ಕಿ ತೊಗೊಂಡು ಹಿಂಗೆ ಹಾಕ್ಬಿಟ್ಟು ಕೆಳಗೆಲ್ಲ ಸ್ವಲ್ಪ ಪುಡಿ ಪುಡಿ ಅನ್ನೋದಿರುತ್ತೆ ಮಂಡಕ್ಕಿ, ಹಾಗಾಗಿ ಈ ಥರ ಮರಕ್ಕೆ ಹಾಕ್ಕೊಂಡ್ರೆ ಎಲ್ಲ ತಳದಲ್ಲಿ ನಿಂತ್ಕೊಳ್ಳುತ್ತೆ. ನೋಡಿ, ಸ್ವಲ್ಪ ಪುಡಿ ಪುಡಿ ಇದೆ, ಅದಕ್ಕೆ ನಾವು ಕ್ಲೀನ್ ಮಾಡ್ಕೊಂಡು ಹಾಕ್ಕೊಬೇಕು ಅನ್ನೋದು. ಈ ಟೈಮಲ್ಲಿ ನಾನೇನು ಗರಿ ಗರಿಯಾಗಿ ಮಾಡ್ಕೊಂಡಿದ್ನಲ್ಲ ಈ ಕಡಲೆ ಬೀಜ, ಕಡಲೆ ಇದಕ್ಕೆ ಸೇರಿಸ್ತೀನಿ. ಇವಾಗ ನಾನು ಏನು ಮಿಕ್ಸರ್ ತೊಗೊಂಡಿದ್ದೆ, ನಾನು ಇದಕ್ಕೆ ಸೇರಿಸ್ತೀನಿ. ನೋಡಿ, ಇದು ಮಿಕ್ಸ್ ಮಾಡ್ಕೊಳೋಣ ವೀಕ್ಷಕರೇ. ಇವಾಗ ಒಂಚೂರು ಮಿಕ್ಸ್ ಮಾಡ್ಕೊಳೋಣ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಗರಂ ಮಂಡಕ್ಕಿ ರೆಡಿ ಆಗುತ್ತೆ. ಬೇಕಾದ್ರೆ ತಿನ್ನುವಾಗ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಟೊಮೊಟೊ ಹಣ್ಣು, ಈರುಳ್ಳಿ, ನಿಂಬೆಹಣ್ಣು ಹಾಕ್ಕೊಂಡ್ರೆ ತಿನ್ಬೋದು. ಇಲ್ಲಾಂದರೆ ಹಾಗೇನೂ ಸರ್ವ್ ಮಾಡ್ಕೊಬೋದು, ಹಾಗೇನೂ ಚೆನ್ನಾಗಿರುತ್ತೆ ಇದು. ನೋಡಿ, ಇದೊಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದ್ರೆ ಅವಾಗ ನಾವು ಯೂಸ್ ಮಾಡ್ಕೊಬೋದು. ಇದು ಮಳೆಗಾಲಕ್ಕಂತೂ ಕೈಯಲ್ಲಿ ಮಾಡಿಸ್ದಂಗಿರುತ್ತೆ. ಸಂಜೆ ಟೀ ಟೈಮ್ಗೆ, ಕಾಫಿ ಟೈಮಿಗೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಮಂಡಕ್ಕಿ ರೆಡಿ ಆಗುತ್ತೆ.
ನೋಡಿ ವೀಕ್ಷಕರೇ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಇಷ್ಟ ಆದರೆ. ನೋಡಿ, ಯಾವ ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ. ಧನ್ಯವಾದಗಳು ಸ್ನೇಹಿತರೆ. ನೋಡಿ.